ಏ ಬಿಡ, ಎಲ್ಲಿಗೋ?
ಬಾರಣ್ಣ.
ಏ ಬಿಡ.
ಬಾ. ನೋಡಿಲ್ಲ ಅಣ್ಣ, ನನ್ನ ಹತ್ರ ಎಷ್ಟೊಂದು ದುಡ್ಡಿದೆ. ಸಖತ್ ಮಜಾ ಮಾಡೋಣ. ಅಣ್ಣ, ನಿಂಗೆ ಏನ್ ಬೇಕು ಹೇಳು, ಚಿಟಿಕೆ ಹೊಡಿಯೋಷ್ಟ್ರಲ್ಲಿ ಕೊಡ್ತೀನಿ.
ಹಾ?
ಹಾ.
ಕುರ್ಕುರೆ ತಿಂದ್ರೆ ಆರೋಗ್ಯಕ್ಕೆ ಒಳ್ಳೇದಲ್ಲ, ಬಿಸ್ಕೆಟ್ ತಿಂದ್ರೆ ಹಸಿವೆ ಸತ್ತೋಗುತ್ತೆ, ಚಾಕ್ಲೇಟ್ ತಿಂದ್ರೆ ಒಳ್ಳೇದಂತೆ. ಅದಕ್ಕೆ ಎರಡು ಚಾಕ್ಲೇಟ್ ಕೊಡ್ಸ.
ಚಾಕ್ಲೇಟ್ ಸಾಕ? ಬಾ ಬಾ ಅಣ್ಣ, ಐಸ್ ಕ್ರೀಮ್ ಕೊಡ್ತೀನಿ. ಅಮ್ಮ ಬರೋದರ್ಗೆ ಚೆನ್ನಾಗಿ ತಿಂದು ಮುಗಿಸ್ಬೇಕು. ಮೇಡಮ್, ಎರಡು ಐಸ್ ಕ್ರೀಮ್ ಕೊಡಿ.
ಏನಪ್ಪ? ಐಸ್ ಕ್ರೀಮಾ? ಒಂದು ನಿಮಿಷ ಇರು, ಕೊಡ್ತೀನಿ. ಕೊಡು. ಇಷ್ಟೊಂದ?
ಮೇಡಮ್, ಚೆನ್ನಾಗಿರೋದು ಕೊಡಿ.
ಚೆನ್ನಾಗಿರೋದು ಅಂದ್ರೆ ನಾವಿನ್ನೇನು ಹಾಳಾಗಿರೋದು ಕೊಡ್ತೀವಾ? ಏನೋ ನೀನು, ಚೆನ್ನಾಗಿರೋದು ಐಸ್ ಕ್ರೀಮ್ ಎಲ್ಲ ಚೆನ್ನಾಗೇ ಇರುತ್ತೆ, ತಗೋ.
Thanks madam. ತಗೊಳ್ಳೋ, ತಿನ್ ಮಜಾ ಮಾಡು.
Thank you, thank you.
ಚೆನ್ನಾಗಿದೆ ಕಣೋ.
ಹಾ, ಪರವಾಗಿದೆ. ಹಾ, ಕಳ್ರು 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 ಕಳ್ರು! ನನ್ನ ಬಿಟ್ಟು ಐಸ್ ಕ್ರೀಮ್ ತಿಂತಾ ಇದ್ದೀರಾ? ಮೋಸ ಇದು. ನನಗೂ ಕೊಡಿಸಿ, ಇಲ್ಲ ಅಂದ್ರೆ ಅಮ್ಮಂಗೆ ಫೋನ್ ಮಾಡಿ ಹೇಳ್ತೀನಿ. ನೆನ್ನೆ ತಾನೇ ಮಳೆ ಬಂದಿದೆ, ನೀವು ಹಿಂಗೆ ಐಸ್ ಕ್ರೀಮ್ ತಿಂತಾರೆ ನೋಡಿದ್ರೆ ಗಂಟ್ಲು ಕೊರ ಕೊರ. ಇವಾಗ ಕೊಡಿಸ್ತೀರಾ ಇಲ್ಲ ಅಂದ್ರೆ ಫೋನ್ ಮಾಡಿ ಹೇಳ?
ಏನೋ ಇಮನ್ ಗೋಳು, ನೆನ್ನೆ ತಿಂದೆ, ಮೊನ್ನೆ ತಿಂದೆ, ಹಿಂಗೆ ತಿಂದ್ರೆ ಮಾಡ್ತೀಯಾ ಬಿಡ್ತೀಯಾ? ಕೊಡ್ತೀನಿ ಬಿಡು, ನಂದೆಲ್ಲಿ ಗಂಟು ಹೋಗುತ್ತಾ? ಇಲ್ಲಿ ನೋಡಲ್ಲಿ, ನನ್ನ ಹತ್ರ ಎಷ್ಟು ದುಡ್ಡಿದೆ. ಲಲ್ಲ ಲಲ್ಲ.
ಹಾ, ಏ ಕೊಡ್ಸೋ ನಂಗೆ, ಎರಡು ಕೊಡ್ಸೋ, ಎರಡು ಕೊಡ್ಸೋ ಪ್ಲೀಸ್ ಕಣೋ. Thank you ಕಣೋ. ಮೇಡಮ್, ಒಂದು ಐಸ್ ಕ್ರೀಮ್ ಕೊಡಿ. ಚೇಂಜ್ ಆಮೇಲೆ ಇಸ್ಕೊತೀನಿ.
ಸರಿ.
Thank you.
ಹಾಂ.
Thank you ಕಣೋ.
ಅಣ್ಣ, ಅಮ್ಮ ಬರೋಷ್ಟರಲ್ಲಿ ತಿಂದು ಮುಗಿಸ್ಬೇಕು. ನಾವು ಹೋಗೋಣ.
ಅಯ್ಯಯ್ಯೋ, ಎಲ್ಲ ಇಲ್ಲೇ ಉಳಿಸ್ಬಿಟ್ಟು ಹೋಗ್ಬಿಟ್ರು. ಏಯ್!
ಏನಮ್ಮ ಇಲ್ಲಿ ಐಸ್ ಕ್ರೀಮ್ ತಿನ್ಕೊಂಡು ಕೂತಿದ್ಯಾ? ಈ ಮಳೆ ಟೈಮಲ್ಲಿ ಯಾರಾದ್ರೂ ಐಸ್ ಕ್ರೀಮ್ ತಿಂತಾರಾ? ಆರೋಗ್ಯ ಹಾಳಾಗಲ್ವಾ?
ಬಂದ್ಬಿಟ್ರಾ? ಇವತ್ತೊಂದಿನ ಅಷ್ಟೇ. ನಾನು ಬರ್ತೀನಿ, ಬಾಯ್ ಬಾಯ್.
ಏಯ್, ಒಂದ್ ನಿಮಿಷ, ನಾನು ಬರ್ತೀನಿ.
ಅಯ್ಯೋ, ಅಮ್ಮ ಹೊರ್ತಾ ಇದ್ದಾರೆ.
ಅಯ್ಯಯ್ಯೋ, ನಾನು ನಿನ್ ಜೊತೆ ಸಿಕ್ಕಾಕೊಂತೀನಿ. ಏನೋ ಮಾಡ್ಲಿ ಏನೋ ಮಾಡ್ಲಿ, ನಾನು ಓಡೋಗ್ತೀನಿ.
ಏ ನಿನ್ಕ, ಏ ಮನೆಗೆ ಹೋದ್ರೆ ಹುಡ್ಕೊಂಡ್ಬಿಡ್ತೀನಿ. ಬೇಗ ಬೇಗ ಕಚ್ಚ ಕಚ್ಚ ಐಸ್ ಕ್ರೀಮ್ ತಿನ್ನು.
ಟೇಸ್ಟೇ ಸಿಗ್ಲಿಲ್ಲ. ಐಸ್ ಕ್ರೀಮ್ ನ ಊಟ ತರ ತಿನ್ವಲ್ವೋ? ಅಮ್ಮ ಹೋದ್ಮೇಲೆ ನಂಗೆ ಇನ್ನೊಂದ್ಸಲ ಕೊಡ್ಸು, ಆರಾಮಾಗಿ ತಿನ್ನೋಣ.
ಅಯ್ಯೋ, ಅಮ್ಮ ಬಂದ್ಬಿಡ್ಕಣು, ಕುತ್ಕೊಳ್ಳೋ.
ಇಲ್ಲೇನೋ ಮಾಡ್ತಿದ್ಯಾ? ಅಲ್ಲ ಕಣೋ, ಮನೇಲಿ 100 100 ರೂಪಾಯಿದು ಅಷ್ಟೊಂದು ಚೇಂಜ್ ಇಟ್ಟಿದ್ದೆ, ಈಗ ನೋಡಿದ್ರೆ ಕಾಣಿಸ್ತಿಲ್ಲ. ನೀನೇನಾದ್ರೂ ನೋಡಿದ್ಯಾ?
ಕದ್ದಿರೋ ದುಡ್ಡಲ್ಲಿ ಐಸ್ ಕ್ರೀಮ್. ಯಾಕೋ ಐಸ್ ಕ್ರೀಮ್ ಚೆನ್ನಾಗಿಲ್ಲ ಕಣೋ, ಬಿಸಾಕ್ಬಿಡ್ಲಾ?
ಏ, ತುಂಬಾ ಕಷ್ಟ ಪಡ್ತಿರೋ ದುಡ್ಡು ಎಲ್ಲ ನೋಡ್ದಂಗಿಂತ ಅದ್ನಿಂದ. ಅಮ್ಮ, ಅಪ್ಪ ಕದ್ದಿರ್ತಾರೆ, ನಾವಿರೋದೇ ಮೂರ್ ಜನ, ಇನ್ಯಾರು ಕದ್ದಿರ್ತಾರೆ? ಅಮ್ಮ, ನೀನೇನ್ ಕೇಳಕ್ ಹೋಗ್ಬೇಡ, ನನ್ ಕಳ್ಳನ ಅಂತ ಜಗಳ ಮಾಡ್ತಾರೆ.
ಹಾ, ಹೌದೇನೋ? ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ಹಾಗಾಯ್ತು. ಬೆಳಗ್ಗೆ ಅವ್ರ ಆಫೀಸ್ಗೆ ಹೋಗೋ ಮೊದಲು ನಾನೇ ಅವ್ರ ಜೇಬಲ್ಲಿ ಕದ್ದಿದ್ದೆ. ಅದಕ್ಕೋಸ್ಕರ ಬೆಳಗ್ಗೆ 5 ಗಂಟೆಗೆ ಎದ್ದಿದ್ದೆ, ನಿಮ್ಮೆಲ್ರಿಗೂ ಹೊಟ್ಟೆ ತುಂಬಾ ಐಸ್ ಕ್ರೀಮ್ ಕೊಡ್ಸೋಣ ಅಂತ.
ರೋಗಿ ಬೇಯಿಸಿದ್ದು ಹಾಲು ಅನ್ನ,
ವೈದ್ಯ ಹೇಳಿದ್ದು ಹಾಲು ಅನ್ನ. ಅಯ್ಯಯ್ಯೋ, ಲಡ್ಡು ಬಂದು ನಿನ್ ಬಾಯಿಗೆ ಬಿತ್ತು.
ಅಯ್ಯೋ, ಎಷ್ಟೊಳ್ಳೆ ಚಿಕ್ಕಮ್ಮ ಇವರು. ಇವನು ಕದ್ದಿರೋ ದುಡ್ಡಲ್ಲಿ ಐಸ್ ಕ್ರೀಮ್ ಕೊಡಿಸ್ದ, ಅದೇ ಕದ್ದಿರ್ಲಿಲ್ಲ ಅಂದಿದ್ರೆ ನ್ಯಾಯವಾಗಿ ಐಸ್ ಕ್ರೀಮ್ ತಿನ್ಬೋದಿತ್ತು. ಏ, ನೀನೇನಾದ್ರೂ ಕದ್ಯೇನೋ?
ತುತ್ತು ನಾನ್ ಕದ್ದಿಲ್ಲಪ್ಪ, ನನ್ನ ಹತ್ರ ತುಂಬಾ ದುಡ್ಡಿದೆ.
ಹಾ, ನಿನ್ನ ಹತ್ರನೇ ತುಂಬಾ ದುಡ್ಡಿದ್ಯಾ? ಎಲ್ಲಿ ಕೊಡು. ಹಾ,
ಇಲ್ಲೇನೋ ಗೋಲ್ಮಾಲ್ ನಡೀತಿದೆ. ಇವತ್ತು ಇವನಿಗೆ ಗೊತ್ತೇ ಬೀಳೋದು ಗ್ಯಾರಂಟಿ. ನಾನು ಮೊದಲೇ ಇವನ್ ಕೊಡ್ಸಿರೋ ಐಸ್ ಕ್ರೀಮ್ ಬೇರೆ ತಿಂದಿದ್ದೀನಿ. ಎಸ್ಕೇಪ್.
ಅಮ್ಮ ಬೇಗ ಹೋಗಮ್ಮ, ಐಸ್ ಕ್ರೀಮ್ ತಗೊಂಬಾ.
ಐಸ್ ಕ್ರೀಮ್ ಬೇಕಾ? ಐಸ್ ಕ್ರೀಮ್ ತರ್ತೀನಿ. ಎಷ್ಟು ಬೇಕು ಐಸ್ ಕ್ರೀಮು?
ಚಿಕ್ಕಮ್ಮ, ನನಗೆ 3 ಐಸ್ ಕ್ರೀಮ್ ಬೇಕು.
ಮೂರು ಸಾಕಾ? ನಿನ್ಗೆ ಎಷ್ಟು ಬೇಕು?
ನಂಗ ಮೂರು.
ನಿನ್ಗೂ ಮೂರಾ? ಆಯ್ತು, ಚೆನ್ನಾಗಿರೋ ಐಸ್ ಕ್ರೀಮ್ ತರ್ತೀನಿ. ಕುತ್ಕೊಳ್ಳಿ, ಇಲ್ಲೇ ಕುತ್ಕೊಂಡು ಕಣ್ಣು ಮುಚ್ಕೊಂಡಿರಿ, ಆಯ್ತಾ? ನಾನು ಹೋಗಿ ಚೆನ್ನಾಗಿರೋ ಐಸ್ ಕ್ರೀಮ್ ತರ್ತೀನಿ.
ಏ
ಬಾ. ನೋಡಿಲ್ಲಿ ಟಂಟಡ, ನನ್ನ ಹತ್ರ ಎಷ್ಟು ದುಡ್ಡಿದೆ ಏ ಅನ್ಬೇಕು. ನೋಡಿಲ್ಲಿ ಟಂಟಡ, ನನ್ನ ಹತ್ರ ಎಷ್ಟು ದುಡ್ಡಿದೆ. ಮೈಕು ಆಕ್ಷನ್.
ನೋಡಿಲ್ಲಿ
ಅಲ್ಲ, ಸಖತ್ ಮಜಾ ಮಾಡೋಣ, ನೋಡ್ತಾ ಇರು. ಆಕ್ಷನ್.
ಎಷ್ಟೊಂದು ದುಡ್ಡಿದೆ.
ಅಲ್ಲ ಕಾಣೋ, ಸಖತ್ ಮಜಾ ಮಾಡೋಣ ಅಷ್ಟೇ, ನೋಡ್ತಾ ಇರು.
ಸಖತ್ ಮಜಾ ಮಾಡ.
ಆಕ್ಷನ್.
ಬೇಕು ಹೇಳು, ಚಿಟ್ಕಿ ಹೊಡಿ ಎಷ್ಟೊಂದು ಕೊಡಿಸ್ತೀನಿ.
ಕರೆಕ್ಟ್. ಆದ್ರೆ ಹಿಂಗೆ ಹೇಳಿದ್ದು ಜೋರಾಗಿ ಹೇಳಬೇಕು. ನೋಡು ಎಕ್ಸ್ಪ್ರೆಷನ್. ನಿನಗೆ ಏನ್ ಬೇಕು ಹೇಳು, ಚಿಟ್ಕೆ ಹೊಡಿಯೋಷ್ಟರಲ್ಲಿ ಕೊಡಿಸ್ತೀನಿ.
ನಿಂಗೇನ್ ಬೇಕು ಹೇಳು, ಚಿಟ್ಕಿ ಹೊಡಿ ಎಷ್ಟೊಂದು ಕೊಡಿಸ್ತೀನಿ.
ಅದು ಕುರ್ಕುರೆ ಆರೋಗ್ಯಕ್ಕೆ ಒಳ್ಳೇದಲ್ಲ, ಕುರ್ಕುರೆ ಆರೋಗ್ಯಕ್ಕೆ ಒಳ್ಳೇದಲ್ಲ.
ಕುರ್ಕುರೆ ಕುರ್ಕುರೆ ಆರೋಗ್ಯಕ್ಕೆ ಒಳ್ಳೇದಲ್ಲ.
ಫಾಸ್ಟ್. ಅಲ್ಲ, ಕ್ಲೋಸ್ ಅಪ್ ಹೇಳ್ತೀನಿ ಈ ಕಡೆ ನಿಂಗೆ.
ಕುರ್ಕುರೆ ಆರೋಗ್ಯಕ್ಕೆ ಒಳ್ಳೇದಲ್ಲ.
ಬಿಸ್ಕೆಟ್ ತಿಂದ್ರೆ ಕಷ್ಟ ಆದ್ರೆ ಹಸಿವೆ ಸತ್ತೋಗುತ್ತೆ ಕಣೋ.
ಬಿಸ್ಕೆಟ್ ತಿಂದ್ರೆ ಕಷ್ಟ ಆಗಲ್ಲ, ಹಸುವಿನ ಸತ್ತೋಗುತ್ತೆ ಕಣೋ.
ಚಾಕ್ಲೇಟು ಆರೋಗ್ಯಕ್ಕೆ ಒಳ್ಳೇದಂತೆ. 10 ರೂಪಾಯಿ ಎರಡು ಚಾಕ್ಲೇಟ್ ಕೊಡ್ಸೋ.
ಚಾಕ್ಲೇಟು ಆರೋಗ್ಯಕ್ಕೆ ಒಳ್ಳೇದಂತೆ. 10 ರೂಪಾಯಿ
10 ರೂಪಾಯಿ ತಕ್ಷಣ ಚೇಂಜ್ ಆಗಬೇಕು, ಒಳ್ಳೇದಂತೆ. 10 ರೂಪಾಯಿ ಎರಡು ಚಾಕ್ಲೇಟ್ ಕೊಡ್ಸೋ.
10 ರೂಪಾಯಿ ಚಾಕ್ಲೇಟ್ ಕೊಡ್ಸು.
ಬೇಕು ಹೇಳು, ಚಿಟ್ಕಿ ಹೊಡಿ ಎಷ್ಟೊಂದು ಕೊಡಿಸ್ತೀನಿ.
ಕರೆಕ್ಟ್. ಆದ್ರೆ ಹಿಂಗೆ ಹೇಳಿದ್ದು ಜೋರಾಗಿ ಹೇಳಬೇಕು. ನೋಡು ಎಕ್ಸ್ಪ್ರೆಷನ್. ನಿನಗೆ ಏನ್ ಬೇಕು ಹೇಳು, ಚಿಟ್ಕೆ ಹೊಡಿಯೋಷ್ಟರಲ್ಲಿ ಕೊಡಿಸ್ತೀನಿ.
ನಿಂಗೇನ್ ಬೇಕು ಹೇಳು, ಚಿಟ್ಕಿ ಹೊಡಿ ಎಷ್ಟೊಂದು ಕೊಡಿಸ್ತೀನಿ.
ಆ ಥರ ಸ್ವಲ್ಪ ಆ ಕಡೆ.
ಬಾ ಐಸ್ ಕ್ರೀಮ್ ಕೊಡ್ತೀನಿ.
ಅಲ್ಲ, ಅದನ್ನ ಕಣ್ಣು ದೊಡ್ಡ. ಬಾ, ಐಸ್ ಕ್ರೀಮೇ ಕೊಡಿಸ್ತೀನಿ.
ಬಾ ಐಸ್ ಕ್ರೀಮ್ ಕೊಡಿಸ್ತೀನಿ.
ಅಷ್ಟೇ ಅಷ್ಟೇ ಸರ್. ಅನ್ಬೇಕು, ನೋಡ್ತಾ ಇರು. ಆಕ್ಷನ್.
ಬರೀ
ರೆಡಿ ರೆಡಿ. ಬರೀ ಚಾಕ್ಲೇಟ್ ಸಾಕಾ?
ಬರೀ ಚಾಕ್ಲೇಟ್ ಸಾಕಾ?
ರೆಡಿ ರೆಡಿ. ಅಂತ ಬರ್ಬೇಕು. ಮುಂದೆ ಬಾ ಸ್ವಲ್ಪ. ಸಾಕ್ ಸಾಕ್ ಸಾಕ್, ನೋಡ್ತಾ ಇರು. ಆಕ್ಷನ್.
ಬರೀ ಚಾಕ್ಲೇಟ್ ಸಾಕಾ? ಬಾ ಐಸ್ ಕ್ರೀಮ್ ಕೊಡಿಸ್ತೀನಿ.
ಅದಲ್ಲ, ಬಾಣ ಐಸ್ ಕ್ರೀಮೇ ಕೊಡಿಸ್ತೀನಿ. ಖುಷಿಯಾಗಿ ಹೇಳು.
ಬಾ ಅಣ್ಣ ಐಸ್ ಕ್ರೀಮ್ ಕೊಡಿಸ್ತೀನಿ.
ಆ ಥರ ಖುಷಿ, ನೋಡ್ತಾ ಇರು. ಆಕ್ಷನ್.
ಬರೀ
ಅಲ್ಲ, ಬರೀ ಚಾಕ್ಲೇಟ್ ಸಾಕಾ? ಬಾ ನಾ ಐಸ್ ಕ್ರೀಮೇ ಕೊಡಿಸ್ತೀನಿ. ಆಕ್ಷನ್.
ಬರೀ ಚಾಕ್ಲೇಟ್ ಸಾಕಾ? ಬಾ ಬಾ ಅಣ್ಣ ಐಸ್ ಕ್ರೀಮ್ ಕೊಡಿಸ್ತೀನಿ.
ರೆಡಿ ರೆಡಿ. ಓಕೆ, ಫಂಬಲ್ ಆಗಬಾರ್ದು ಆ ಥರ. ರೆಡಿ, ಒನ್ ಮೋರ್, ನೋಡ್ತಾ ಇರು. ಆಕ್ಷನ್.
ಚಾಕ್ಲೇಟ್ ಸಾಕಾ? ಬಾ ಬಾ ಅಣ್ಣ ಐಸ್ ಕ್ರೀಮ್ ಕೊಡಿಸ್ತೀನಿ.
ಓಕೆ, ಇವತ್ತು ಓಕೆ. ನೆಕ್ಸ್ಟ್ ಎರಡೆರಡು ಸರಿ ಒಂದು ಪದ ಹೇಳಬಾರ್ದು, ಇವತ್ತು ಓಕೆ. ಎಲ್ಲ ತಿಂದು ಮುಗಿಸ್ಬೇಕು. ಎದುರುಗಡೆ.
ರೆಡಿ ಕರ್ಕೊಂಡು ಬಾ. ಒಂದ್ಸರಿ ಮಾನಿಟರ್ ಮಾಡು. ಮಾನಿಟರ್ ಅಂತಾರೆ ಶೂಟಿಂಗ್ ಅಲ್ಲಿ. ಟೇಕ್ ಮಾಡೋ ಬದಲು, ಟೇಕ್ ಮಾಡೋ ಗುಂಡಿ ಒತ್ತೋ ಮೊದಲು, ಟೇಕ್ ಮಾಡೋ ಮೊದಲು ಮಾನಿಟರ್ ಮಾಡ್ತಾರೆ. ಅದು ಹೆಂಗ್ ಬೇಕಾದ್ರೆ ಹೇಳ್ಬೋದು ಪ್ರಾಕ್ಟೀಸ್ ಮಾಡಕ್ಕೆ. ಮಾನಿಟರ್ ಮಾಡು. ಹಿಂಗೆ ಇಟ್ಕೊಂಡಿದ್ದ ದುಡ್ಡನ್ನ. ಹಾ, ಹಂಗೆ ಜೋಡಿಸ್ತಾ, ಅಮ್ಮ ಬರೋದ್ರೊಳಗೆ ತಿಂದು, ಚೆನ್ನಾಗಿ ತಿಂದು ಮುಗಿಸ್ಬೇಕು.
ಅಮ್ಮ ಬರೋದರಿಗೆ ಚೆನ್ನಾಗಿ ತಿಂದು ಮುಗಿಸ್ಬೇಕು.
ಕಣ್ಣು ಕಣ್ಣು ದೊಡ್ಡದೇ ಇವಾಗೆಲ್ಲ. ಅಮ್ಮ ಬರೋದ್ರೊಳಗಡೆ ಚೆನ್ನಾಗಿ ತಿಂದು ಮುಗಿಸ್ಬೇಕು.
ಅಮ್ಮ ಬರೋದರಿಗೆ ಚೆನ್ನಾಗಿ ತಿಂದು ಮುಗಿಸ್ಬೇಕು.
ಹಾ, ಬಾ ಬಾ ಅನ್ನು. ಹಾ, ಆ ಥರ. Okay, ready ready.
Rolling.
Action.
Madam, madam.
Ready ready. ನನ್ನನ್ನು ಹೇಳ್ಬೇಕು. ಮೇಡಮ್, ಎರಡು ಐಸ್ ಕ್ರೀಮ್ ಕೊಡಿ. ಹಾ, ಇಲ್ಲಿ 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 ಬರ್ಬೇಕು.
ಮೇಡಮ್.
ಹೇಳು.
ಮೇಡಮ್.
ಹೇಳು ಮೇಡಮ್ ಅನ್ನ.
ಮೇಡಮ್, ಎರಡು.
ಇರು ಇರು, ಮೇಡಮ್ ಅನ್ನು.
ಮೇಡಮ್.
ಏನಪ್ಪ?
ಎರಡು ಐಸ್ ಕ್ರೀಮ್ ಕೊಡಿ.
ಹಾ, ರೆಡಿ ರೆಡಿ. ಹೋಗು ಹೋಗು. ಒನ್ ಮೋರ್. ನಾನೇ ಇವಾಗ ಅಂಗಡಿಯವರು. ಹೋಗು ಹೋಗು. ನೋಡ್ಬೇಕು, ಎಲ್ಲೂ ನೋಡ್ಬಾರ್ದು.
ರೋಲಿಂಗ್.
ಆಕ್ಷನ್.
ಮೇಡಮ್, ಎರಡು ಐಸ್ ಕ್ರೀಮ್ ಕೊಡಿ.
ಏನಪ್ಪ? ಏನಪ್ಪ ಅಂತೀನಿ ಆಮೇಲೆ. ಹೋಗು ಹೋಗು ಬೇಗ. ಏನು ಅನ್ನಲ್ವಾ ಅಂಗಡಿಯವ್ರಿಗೆ? ರೆಡಿ, ಆಕ್ಷನ್. ಸರಿ.
ಚೆನ್ನಾಗಿದೆ ಕಣೋ.
ಈ ಕಡೆ ನೋಡ್ಬಾರ್ದು ನಿಹಾಲ್. Ready sir. ಕಣ್ಣು ಕಣ್ಣು ನನ್ನ ನೋಡು. ಹಾ, ಅಷ್ಟೇ. ಇಲ್ಲಿ ಹರಿಪ್ರಿಯ, ಇಲ್ಲ ಅಲ್ಲಿ ಹರಿಪ್ರಿಯ. ಕಳ್ರು ತಿಂತಾ ಇರಿ, ತಿಂತಾ ಇರಿ, ಖುಷಿಯಾಗಿ ನಗ್ತಾ.
ರೋಲಿಂಗ್.
ಆಕ್ಷನ್.
ಕಳ್ರು ಕಳ್ರು
ನೋಡ್ಬೇಡ ನಿಹಾಲ್ ಅವಳನ್ನ, ಎದುರುಗಡೆ ಆ ಕಡೆ ನೋಡು. ಆಕ್ಷನ್.
ಕಳ್ರು ಕಳ್ರು ಕಳ್ರು.
ಈ ಥರ ಅಲ್ಲಿ. ಹಾ, ಈ ಇಬ್ಬರು ತಿಂತಿದ್ದೀರಾ ಅಲ್ಲ, ತಿಂದ ತಾನೇ ಮಳೆ ಬಂದಿದೆ. ನೀವು ಈ ಥರ ಐಸ್ ಕ್ರೀಮ್ ಗಂಟ್ಲು ಖಾರ ಖಾರ ಎಲ್ಲ ಈ ಕಡೆನೇ ಮಾಡಿ. ಅದಿಲ್ಲ.
ಅಲ್ಲ.
ನಿನ್ನೆ ತಿಂದೆ, ಮೊನ್ನೆ ತಿಂದೆ, ಓವರ್ ಮಾಡು.
ನೆನ್ನೆ ತಿಂದೆ, ಮೊನ್ನೆ.
ಕಣ್ಣೆಲ್ಲ ಹಿಂಗೆ ಅಲ್ಲ, ನಿನ್ನೆ ತಿಂದೆ, ಮೊನ್ನೆ ತಿಂದೆ.
ನೆನ್ನೆ ತಿಂದೆ, ಮೊನ್ನೆ ತಿಂದೆ.
ಹಾ, ಆ ಥರ.
ಇವತ್ತಿದ್ರೆ.
ಅಷ್ಟೇ. ಬೇಡ, ಅಷ್ಟೇ ಹೇಳು, ಅಷ್ಟೇ ಹೇಳು, ಅಷ್ಟು ಬೇಡ, ಅಷ್ಟು ಇಷ್ಟೇ ಹೇಳು. ಏನು ಈ ಅಮ್ಮಂದು ಗೋಳು? ಜೋರಾಗಿ ಹೇಳು.
ಏನು ಈ ಅಮ್ಮನ್ ಗೋಳು?
ಎಕ್ಸ್ಪ್ರೆಷನ್ ಹೋಗ್ಬಾರ್ದು ಪುಟ್ಟ. ಏನು ಈ ಅಮ್ಮಂದು ಗೋಳು?
ಏನು ಈ ಅಮ್ಮನ್ ಗೋಳು?
ಅಲ್ಲ, ನಿನ್ನೆ ತಿಂದೆ, ಮೊನ್ನೆ ತಿಂದೆ, ಅಷ್ಟೇ ಹೇಳು.
ನೆನ್ನೆ ತಿಂದೆ.
ಅಲ್ಲ, ಹೇಳು. ಅಲ್ಲ.
ಅಲ್ಲ, ನೆನ್ನೆ.
ಎಕ್ಸ್ಪ್ರೆಷನ್. ನಿನ್ನೆ ತಿಂದೆ, ಮೊನ್ನೆ ತಿಂದೆ.
ನೆನ್ನೆ ತಿಂದೆ, ಮೊನ್ನೆ ತಿಂದೆ.
ಅಲ್ಲ, ನಿನ್ನೆ ತಿಂದೆ, ಮೊನ್ನೆ ಮೊನ್ನೆ ತಿಂದೆ.
ಅಲ್ಲ, ನೆನ್ನೆ ತಿಂದೆ, ಮೊನ್ನೆ ತಿಂದೆ.
ಹಾ, ಇನ್ನೊಂದ್ಸಲ ಹೇಳು, ಸ್ಟಾರ್ಟಿಂಗ್ ಮೇಲೆ ಮಾನಿಟರ್ ಮಾಡು.
ಏನು ಈ
ಹಂಗಲ್ಲ, ಏನು ಎಕ್ಸ್ಪ್ರೆಷನ್ ಮರಿಬಾರ್ದು ಪುಟ್ಟ. ಮಾಡು.
ಏನು ಅಮ್ಮನ್ ಗೋಳು.
ಕರೆಕ್ಟ್ ಅಲ್ಲ?
ಅಲ್ಲ, ಮೊನ್ನೆ ತಿಂದೆ.
ನೆನ್ನೆ ತಿಂದೆ, ಮೊನ್ನೆ.
ನೆನ್ನೆ ತಿಂದೆ, ಮೊನ್ನೆ ತಿಂದೆ.
ಹಾ, ರೆಡಿ, ಅಷ್ಟು ಮಾತ್ರ. ಟೂ ಶಾರ್ಟ್ ಇಡಿ ಸರ್. ಆಕ್ಷನ್.
ಏನು ಯಮನ್ ಗೋಳು? ಅಲ್ಲ, ನೆನ್ನೆ ತಿಂದೆ.
ರೆಡಿ ರೆಡಿ, ಹಂಗೆಲ್ಲ ಅನ್ಬಾರ್ದು. ನೆ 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 ನೆ, ನನ್ನನ್ನು ನೋಡ್ಬೇಡ, ನೋಡ್ತಾ ಇರಿ ಇವಳನ್ನ. ಆಕ್ಷನ್. ನನ್ನನ್ನು ನೋಡಬಾರ್ದು, ನನ್ನ ನೋಡಬಾರ್ದು. ಆಕ್ಷನ್.
ಏನು ಯಮನ್ ಗೋಳು? ಅಮ್ಮ ಬರೋಷ್ಟರಲ್ಲಿ.
ಹಿಂಗೆ ಎಕ್ಸ್ಪ್ರೆಷನ್ ಮಡಿಯೋಣ. ಅಮ್ಮ ಬರೋದ್ರೊಳಗಡೆ ತಿಂದು ಮುಗಿಸ್ಬೇಕು. ಕಣ್ಣು ದೊಡ್ಡದು.
ಅಮ್ಮ ಬರೋಷ್ಟರಲ್ಲಿ.
ತಿಂದು ಮುಗಿಸ್ಬೇಕು. ಇರು ಇರು ಇರು. ರೆಡಿ, ಆಕ್ಷನ್. ನನ್ನ ನೋಡ್ತಾ ಇರಬೇಡ, ಅಲ್ಲಿ ನೋಡ್ತಾ ಇರು. ಆಕ್ಷನ್.
ಅಣ್ಣ.
ಅಮ್ಮ ಬರ್ತಿದ್ದಾರೆ, ಅಯ್ಯಯ್ಯೋ ಅಮ್ಮ ಬರ್ತಿದ್ದಾರೆ.
ಅಯ್ಯೋ ಅಮ್ಮ ಬರ್ತಿದ್ದಾರೆ.
ಹಂಗಲ್ಲ, ಅಯ್ಯ ಹಂಗೆ ಮಾತಾಡ್ಲೇಬಾರ್ದು ಇವತ್ತು ಕ್ಯಾಮ್ರಾ ಮುಂದೆ. ಅಯ್ಯಯ್ಯೋ ಅಮ್ಮ ಬರ್ತಿದ್ದಾರೆ,
ಅಯ್ಯೋ ಅಮ್ಮ ಬರ್ತಿದ್ದಾರೆ.
ಹಾ ಅಲ್ಲಿ ಬರ್ತಿದ್ದಾರೆ ಅಂತ ಟೆನ್ಷನ್ ಅಲ್ಲಿ ಪುಟ್ಟ ನಿಹಾಲ್ ಹಿಂಗೆ ಅಯ್ಯಯ್ಯೋ ಅಮ್ಮ ಬರ್ತಿದ್ದಾರೆ ಅಂತ ಓಡೋಗ್ಬೇಕು
ಅಯ್ಯೋ ಅಮ್ಮ ಬರ್ತಿದ್ದಾರೆ
ಅಂತ ನೋಡು ಅಮ್ಮನ. ಹಾ, ಅರ್ಜೆಂಟ್ ಅಲ್ಲಿ ಹೇಳು.
ಅಯ್ಯೋ ಅಮ್ಮ ಬರ್ತಾ ಇದ್ದೀರಾ.
ಹಾ, ಬರ್ತಿದ್ದೀರಲ್ಲ. ಅಯ್ಯಯ್ಯೋ ಅಮ್ಮ ಬರ್ತಿದ್ದಾರೆ.
ಅಯ್ಯೋ ಅಮ್ಮ ಬರ್ತಿದ್ದಾರೆ.
ಕಣ್ಣೆಲ್ಲ ಮೂಗು ದೊಡ್ಡದು ಮಾಡು, ಸೋಂಬೇರಿತನ ಮಾಡ್ಬೇಡ. ಅಯ್ಯೋ ಅಮ್ಮ ಬರ್ತಿದ್ದಾರೆ
ಅಯ್ಯೋ ಅಮ್ಮ ಬರ್ತಿದ್ದಾರೆ.
ಅಂತ ಓಡೋಗ್ ಓಡೋಗ್ ಟಕ್ ಟಕ್ ಓಡೋಗ್ಬೇಕು. ರೆಡಿ ಸರ್, ಅಷ್ಟು. ಏನಾಯ್ತು?
ರೋಲಿಂಗ್.
ಆಕ್ಷನ್.
ಅಯ್ಯೋ ಅಮ್ಮ ಬರ್ತಿದ್ದಾರೆ.
ಹಂಗಲ್ಲ, ಫಸ್ಟ್ ತಿನ್ನು ಸ್ವಲ್ಪ, ಹಿಂಗೆ ನೋಡು, ಒಂದ್ ನಿಮಿಷ ನೋಡು ಹಂಗೆ. ಹಾ, ಅಯ್ಯೋ ಅದು ರೆಡಿ ರೆಡಿ. ಆಕ್ಷನ್
ಅಯ್ಯೋ ಅಮ್ಮ ಬರ್ತಾ ಇದ್ದಾರೆ
ಅಂತ ಓಡ ನಿಹಾಲ. ರೆಡಿ ರೆಡಿ, ಆರಾಮಾಗಿ ನೋಡ್ತಾರೆ ಆ ಕಡೆ ಈ ಕಡೆ ಇವಾಗ. ದತ್ತು ನಾವು ನಾನು ನೋಡ್ತೀನಿ.
ರೋಲಿಂಗ್.
ಆಕ್ಷನ್.
ಟೇಸ್ಟೇ ಸಿಗ್ಲಿಲ್ಲ ಒಳ್ಳೆ ಐಸ್ ಕ್ರೀಮ್ನ.
ರೆಡಿ ರೆಡಿ, ವ್ಯಾ ವ್ಯಾ ಅನ್ಬಾರ್ದು. ಆಕ್ಷನ್.
ಅಯ್ಯೋ ಅಮ್ಮ ಬಂದ್ಬಿಟ್ರು ಕಣ.
ನಾನು ನೋಡ್ಬೇಕಲ್ಲ ಅಮ್ಮ ಬಂದ್ಬಿಟ್ರು, ನೋಡ್ದಂಗೆ ಗೊತ್ತಾಯ್ತು. ನೋಡ್ತಾ ಇರು, ಫಸ್ಟ್ ಪುನೀತ್ ಹತ್ರ ಇರು, ಸಡನ್ ಆಗಿ ನೋಡು ಅಮ್ಮ ಬರ್ತಿದ್ದಾರೆ. ಆಕ್ಷನ್.
ಅಯ್ಯೋ ಅಮ್ಮ ಬಂದ್ಬಿಟ್ರು ಕಣೋ.
ಎರಡೆರಡು ಲುಕ್ ಕೊಡಬಾರ್ದು ಕಣೋ, ನಾನೇ ಅಮ್ಮ. ಎರಡೆರಡು ಸಲ ಆ ಕಡೆ ಈ ಕಡೆ ನೋಡ್ಬೇಡ, ನನ್ನೇ ನೋಡ್ತಾ ಇರು. ಆಕ್ಷನ್.
ಅಯ್ಯೋ ಅಮ್ಮ ಬಂದ್ಬಿಟ್ರು ಕಣೋ, ಬೇಗ ಕುತ್ಕೊಳ್ಳೋ.
ನನ್ನನ್ನೇ ನೋಡು, ನನ್ನನ್ನೇ ನೋಡು. ಅಯ್ಯೋ ಅಮ್ಮ ಬಂದ್ಬಿಟ್ರು ಕಣೋ, ಹಿಂಗೆ ಹೇಳು, ನನ್ನ ನೋಡ್ಕೊಂಡು. ಅಯ್ಯೋ ಅಮ್ಮ ಬಂದ್ಬಿಟ್ರು ಕಣೋ.
ಅಯ್ಯೋ ಅಮ್ಮ ಬಂದ್ಬಿಟ್ರು.
ನಾನೇ ನಾನೇ ನನ್ನನ್ನೇ ನೋಡು, ಕ್ಯಾಮ್ರಾ ಎಲ್ಲಿದೆ, ನಿನ್ ಮುಖ ಕಾಣೋದು ಬೇಡವಾ ಹೇಳು.
ಅಯ್ಯೋ ಅಮ್ಮ ಬಂದ್ಬಿಟ್ರು ಕಣೋ, ಬೇಗ ಕುತ್ಕೊಳ್ಳೋ.
ಅಲ್ಲ ಅಮ್ಮ ಬಂದ್ಬಿಟ್ರು ಕಣೋ ಇಲ್ಲಿವರೆಗೂ. ಅಯ್ಯೋ ಅಮ್ಮ ಬಂದ್ಬಿಟ್ರು ಕಣೋ ಹೇಳು.
ಅಯ್ಯೋ ಅಮ್ಮ ಬಂದ್ಬಿಟ್ರು ಕಣೋ, ಕುತ್ಕೊಳ್ಳೋ.
ಕೂತ್ಕೊಳ್ಳಂತ ಕೂರ್ಸು ನನ್ನ, ಕೂರ್ಸು ನಿಹಾಲ್, ಕೂರ್ಸು ನನ್ನ. ಅಯ್ಯೋ ಅಮ್ಮ ಬಂದ್ಬಿಟ್ರು ಕಣೋ.
ಅಯ್ಯಯ್ಯೋ ಅಮ್ಮ ಬಂದ್.
ಅಯ್ಯೋ ಅಮ್ಮ ಬಂದ್ಬಿಟ್ರು ಕಣೋ.
ಏಯ್ ನಿಹಾಲ್, ಹೇಳೋದು ಅರ್ಥ ಆಗಲ್ಲ. ತಿರುಗು ಆ ಕಡೆ, ಕಣ್ಣು ನೋಡು. ಏಯ್ ಅಮ್ಮ ಬಂದ್ಬಿಟ್ರು ಕಣೋ ಅಷ್ಟೇ ಹೇಳು.
ಅಯ್ಯೋ ಅಮ್ಮ ಬಂದ್ಬಿಟ್ರು ಕಣೋ, ಕುತ್ಕೊಳ್ಳೋ.
ಏ ಕೂತ್ಕೊಳ್ಳೋ. ಹಾ, ಆ ಥರ ಎಲ್ಲ ಅಮ್ಮ ಬಂದ್ಬಿಟ್ರು ಕಣೋ ಅಲ್ಲಿವರೆಗೂ ಅಲ್ಲೇ ನೋಡ್ಬೇಕು, ಕಣ್ಣು ದೊಡ್ಡದು ಮಾಡಿ. ಫಸ್ಟ್ ಇಲ್ಲಿ ನೋಡ್ತಿದ್ದೆ ಅಲ್ಲ, ಸುಮ್ಮನೆ ನೋಡು. ಅಯ್ಯಯ್ಯೋ ಅಮ್ಮ ಬಂದ್ಬಿಟ್ರು ಕಣೋ ಅಷ್ಟೇ. ರೆಡಿ.
ಹೋದ್ರೆ ಅಷ್ಟೇ ಮನೆಗೆ ಹುಡ್ಕೊಂಬರ್ತೀನಿ.
ಹೋದ್ರಷ್ಟೇ ಮನೆಗೆ ಹುಡ್ಕೊಂಡ್ಬರ್ತೀನಿ.
ಹಾ, ಅಷ್ಟು ಫಾಸ್ಟ್. ಹೋದ್ರೆ ಅಷ್ಟೇ ಮನೆಗೆ ಹುಡ್ಕೊಂಬರ್ತೀನಿ, ಫಾಸ್ಟ್ ಆಗಿ.
ಹೋದ್ರೆ ಅಷ್ಟೇ ಮನೆಗೆ ಹುಡ್ಕೊಂಡ್ಬರ್ತೀನಿ.
ಬೇಗ ಬೇಗ ಐಸ್ ಕ್ರೀಮ್ ತಿನ್ನು.
ಬೇಗ ಬೇಗ ಐಸ್ ಕ್ರೀಮ್ ತಿನ್ನೋ.
ಅಂತ ತಿನ್ನು ನೀನು ಕಚ್ಕ ಕಚ್ಕ ಅಂತ. ಓಕೆ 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 ರೆಡಿ. ಹೋದ್ರೆ ಅಷ್ಟೇ ಮನೆಗೆ ಹುಡ್ಕೊಂಬರ್ತೀನಿ, ಬೇಗ ಬೇಗ ಐಸ್ ಕ್ರೀಮ್ ತಿನ್ನೋ. ನೋಡ್ತಾ ಇರೋ ಅರ್ಜೆಂಟಲ್ಲಿ. ಆಕ್ಷನ್. ತುಂಬಾ ಕಷ್ಟಪಟ್ಟಿರೋ ದುಡ್ಡು.
ತುಂಬಾ ಕಷ್ಟಪಟ್ಟಿರೋ ದುಡ್ಡು.
ಆ ಕಣ್ಣಿಂದ ಆಕ್ಟ್ ಮಾಡು. ಅಯ್ಯಯ್ಯೋ ಬಿಸಾಕ್ಬೇಡಿ.
ಅಯ್ಯೋ ಬಿಸಾಕ್ಬೇಡಿ.
ಕಣ್ಣು ದೊಡ್ಡದು ಮಾಡು.
ಅಯ್ಯೋ ಬಿಸಾಕ್ಬೇಡಿ.
ಹಂಗಲ್ಲ, ಅಯ್ಯೋ ನೀನು ಅಯ್ಯಯ್ಯ ಬಿಸಾಕ್ಬೇಡಿ ಹಿಂಗ್ ಮಾಡ್ತಿದ್ದೆ. ಅಯ್ಯಯ್ಯೋ ಬಿಸಾಕ್ಬೇಡಿ.
ಅಯ್ಯೋ ಬಿಸಾಕ್ಬೇಡಿ.
ಹಾ, ತುಂಬಾ ಕಷ್ಟಪಟ್ಟಿರೋ ದುಡ್ಡು.
ಅದು ಅಯ್ಯೋ
ತುಂಬಾ ಕಷ್ಟಪಟ್ಟಿರೋ ದುಡ್ಡು.
ತುಂಬಾ ಕಷ್ಟಪಟ್ಟಿರೋ ದುಡ್ಡು.
ಹಾ ಹೇಳು ಕೈಯಿಂದ, ತುಂಬಾ ಕಷ್ಟಪಟ್ಟಿರೋ ದುಡ್ಡು.
ತುಂಬಾ ಕಷ್ಟಪಟ್ಟಿರೋ ದುಡ್ಡು.
ಕಣ್ಣು ಕಣ್ಣು, ಅದು ಕಣ್ಣಿಂದ ಹೇಳ್ಬೇಕು, ಅವಾಗ ನಿಂಗೆ ಭಾಷೆ ಬೇಗ ಬರುತ್ತೆ. ತುಂಬಾ ಕಷ್ಟಪಟ್ಟಿರೋ ದುಡ್ಡು. ಆ ಕರೆಕ್ಟು.
ಕಷ್ಟಪಟ್ಟು ದುಡ್ಡು.
ತುಂಬಾ ಕಷ್ಟ.
ತುಂಬಾ
ನಾನು ಹೇಳಕ್ ಬಿಡಲ್ಲ, ನೀನು ನನ್ನ ಹಿಂದೆನೇ ಇರ್ತೀಯ. ತುಂಬಾ ಕಷ್ಟಪಟ್ಟಿರೋ
ತುಂಬಾ ಕಷ್ಟಪಟ್ಟಿರೋ ದುಡ್ಡು.
ದುಡ್ಡು. ತುಂಬಾ ಕಷ್ಟಪಟ್ಟಿರೋ
ತುಂಬಾ ಕಷ್ಟಪಟ್ಟಿರೋ ದುಡ್ಡು.
ದುಡ್ಡು. ಹಾ, ಅಯ್ಯೋ ಬಿಸಾಕ್ಬಿಡಿ. ಕಣ್ಣು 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 ಎಕ್ಸ್ಪ್ರೆಷನ್ನು.
ಅಯ್ಯೋ ಬಿಸಾಕ್ಬಿಡಿ. ಅಯ್ಯೋ ಬಿಸಾಕ್ಬಿಡಿ.
ತುಂಬಾ ಕಷ್ಟಪಟ್ಟಿರೋ ದುಡ್ಡು.
ತುಂಬಾ ಕಷ್ಟಪಟ್ಟಿರೋ ದುಡ್ಡು.
ಹಾ ಅಷ್ಟೇ, ಸ್ಲೋ ಆಗಿ ಹೇಳು, ಎಕ್ಸ್ಪ್ರೆಷನ್ ಮಾತ್ರ ಮುಖ್ಯ ನಂಗೆ. ರೆಡಿ ಸರ್? ದುಡ್ಡು. ಆಕ್ಷನ್.
ಅಯ್ಯೋ
ನನ್ನ ನೋಡ್ಬಾರ್ದು, ಅಲ್ಲೇ ನೋಡ್ತಾ ಇರು. ಆಕ್ಷನ್.
ಅಯ್ಯೋ ಬಿಸಾಕ್ಬಿಡಿ.
ಅದೆಲ್ಲ ಎಕ್ಸ್ಪ್ರೆಷನ್. ಅಯ್ಯೋ ಬಿಸಾಕ್ಬಿಡಿ. ಆಕ್ಷನ್.
ಅಯ್ಯೋ ಬಿಸಾಕ್ಬಿಡಿ. ತುಂಬಾ ಕಷ್ಟಪಟ್ಟು ದುಡ್ಡಿರೋದು.
ಅಲ್ಲ, ತುಂಬಾ ಕಷ್ಟಪಟ್ಟಿರೋ ದುಡ್ಡು.
ತುಂಬಾ ಕಷ್ಟಪಟ್ಟಿರೋದು ದುಡ್ಡು.
ಕಷ್ಟಪಟ್ಟಿರೋ, ಹಾ, ತುಂಬಾ ಕಷ್ಟಪಟ್ಟಿರೋ ದುಡ್ಡು.
ತುಂಬಾ ಕಷ್ಟಪಟ್ಟಿರೋ ದುಡ್ಡು.
ಹಾ, ಅಯ್ಯೋ ಬಿಸಾಕ್ಬೇಡಿ, ತುಂಬಾ ಕಷ್ಟಪಟ್ಟಿರೋ ದುಡ್ಡು. ನೋಡ್ತಾ ಇರು. ಆಕ್ಷನ್. ಹಂಗಲ್ಲ, ಅಯ್ಯೋ ಬಿಸಾಕ್ಬೇಡಿ.
ಅಯ್ಯೋ ಬಿಸಾಕ್ಬಿಡಿ. ತುಂಬಾ ಕಷ್ಟಪಟ್ಟು ದುಡ್ಡು.
ಸರ್ ಅಷ್ಟು ಮಾತ್ರ ತಗೊಳ್ಳಿ ಸರ್. ತುಂಬಾ ಕಷ್ಟಪಟ್ಟಿರೋ ದುಡ್ಡು.
ತುಂಬಾ ಕಷ್ಟಪಟ್ಟು
ಎಕ್ಸ್ಪ್ರೆಷನ್. ತುಂಬಾ ಕಷ್ಟಪಟ್ಟಿರೋ ದುಡ್ಡು.
ತುಂಬಾ ಕಷ್ಟಪಟ್ಟು ತಗೊಂಡಿರೋದು.
ಕಷ್ಟಪಟ್ಟಿರೋ,
ಕಷ್ಟಪಟ್ಟಿರೋ.
ಹಾ, ತುಂಬಾ ಕಷ್ಟಪಟ್ಟಿರೋ ದುಡ್ಡು. ಆಕ್ಷನ್.
ಅಯ್ಯೋ ಬಿಸಾಕ್ಬಿಡಿ.
ಅದು ಬೇಡ, ನಾನು ಬೇಡ ಅಂದಿದ್ದು ಯಾಕೆ ವಾಪಸ್ ತಗೋತೀಯ ನೀನು? ಬೇಡ ಅಂದಿದ್ದು ತಗೋಬಾರ್ದು, ನಿನಗೆ ಅಷ್ಟು ಬರಲ್ಲ, ಸ್ವಲ್ಪ ಸ್ವಲ್ಪ ತಗೋ. ಇನ್ನೊಂದ್ಸರಿ ಹೇಳ್ಬೇಡ ಹಂಗೆ. ಇಷ್ಟು ಎಷ್ಟು ಹೇಳು? ತುಂಬಾ ಕಷ್ಟಪಟ್ಟಿರೋ ದುಡ್ಡು.
ಏನಮ್ಮ?
ದುಡ್ಡ?
ದುಡ್ಡ.
ಯಾವ ದುಡ್ಡು?
ಯಾವ ದುಡ್ಡು?
ಕಣ್ಣು ಇದು ಇದು ಏನಾದ್ರೂ ಕೊಟ್ಬಿಟ್ರೆ ಅದರಲ್ಲಿ ಏನೋ ಒಂದ್ ಮಾಡ್ತಾ ಇರೋದಲ್ಲ, ಅದು ಕೂತ್ಕೊಳ್ಳೋಕೆ. ಏನಮ್ಮ?
ಏನಮ್ಮ?
ದುಡ್ಡ?
ದುಡ್ಡ.
ಯಾವ ದುಡ್ಡು?
ಯಾವ ದುಡ್ಡು?
ಹಾ ಅಷ್ಟೇ.
Ready sir. ಏನಮ್ಮ ಹೇಳ್ಕೊ ಹೇಳ್ಕೊ, ಖುಷಿಯಾಗಿ ಖುಷಿಯಾಗಿ. ಅಮ್ಮ ಅಪ್ಪ ತಗೊಂಡಿರ್ಬೋದು.
ಅಮ್ಮ, ಅಪ್ಪ ತಗೊಂಡೋಗಿರ್ಬೇಕು.
ನಾವಿರೋದೇ ಮೂರು ಜನ, ಯಾರು ಕದೀತಾರೆ? ಇನ್ಯಾರು ಕದೀತಾರೆ? ನಾವಿರೋದೇ ಮೂರು ಜನ.
ನಾವಿರೋದೇ ಮೂರು ಜನ.
ಇನ್ಯಾರಮ್ಮ ಕದೀತಾರೆ? ಇನ್ಯಾರಮ್ಮ ಕದೀತಾರೆ? ಜೋರು ಜೋರು.
ಯಾರಮ್ಮ ಕದೀತಾರೆ?
ಇನ್ಯಾರಮ್ಮ, ಇನ್ಯಾರಮ್ಮ ಕದೀತಾರೆ?
ಇನ್ಯಾರಮ್ಮ ಕದೀತಾರೆ?
ಅಲ್ಲ, ಹಿಂಗ್ ಬರ್ಬೇಕು. ಇನ್ಯಾರಮ್ಮ ಕದೀತಾರೆ?
ಇನ್ಯಾರಮ್ಮ ಕದೀತಾರೆ?
ಹಾ ಹೇಳು. ಅಮ್ಮ ಅಪ್ಪ ಕದಿರ್ಬೇಕು.
ಅಮ್ಮ, ಅಪ್ಪ ಕದಿರ್ಬೇಕು.
ನಾವಿರೋದೇ ಮೂರು ಜನ.
ನಾವಿರೋದೇ ಮೂರು ಜನ.
ಇನ್ಯಾರಮ್ಮ ಕದೀತಾರೆ?
ಇನ್ಯಾರಮ್ಮ ಕದೀತಾರೆ?
ಕದೀತಾರೆ.
ಕದೀತಾರೆ.
ಹಾ ಹೇಳ್ಬಿಟ್ಟ. ಅಮ್ಮ ಅಮ್ಮ ಅಪ್ಪ ಕದಿರ್ಬೇಕು.
ಅಮ್ಮ, ಅಪ್ಪ ಅಪ್ಪ ಕದಿರ್ಬೇಕು.
ಕಣ್ಣು ಕಣ್ಣು ನೋಡ್ಕೊಂಡು ಹೇಳು.
ಅಮ್ಮ, ಅಪ್ಪ ಕದಿರ್ಬೇಕು.
ನಾವಿರೋದೇ ಮೂರು ಜನ.
ನಾವಿರೋದೇ ಮೂರು ಜನ.
ಇನ್ಯಾರು ಕದೀತಾರೆ?
ಇನ್ಯಾರು ಕದೀತಾರೆ?
ರೆಡಿ ರೆಡಿ ನೋಡ್ಕೊತಾ. ಹಾ ರೋಗಿ ಬಯಸಿದ್ದು ಹಾಲು ಅನ್ನ.
ಹಾ. ರೋಗಿ ಬೆಳೆಸಿದ್ದು ಬೇಯಿಸಿದ್ದು ಹಾಲು ಅನ್ನ.
ಬಯಸಿದ್ದು ಹಾಲು ಅನ್ನ. ಹಾ, ಅಷ್ಟೇ.
ವೈದ್ಯ ಹೇಳಿದ್ದು ಹಾಲು ಅನ್ನ.
ನೀನೇ ಹೇಳ್ಕೊತಾ ಇರ್ಬೇಕು. ನಿಂತ್ಕೋ ನಿಂತ್ಕೋ, ನೋಡ್ತಾ ಇರಿ ಅಲ್ಲಿ. ಆಕ್ಷನ್.
ಅಯ್ಯೋ, ಲಡ್ಡು ಬಿದ್ದು ನಿನ್ ಬಾಯಿಗೆ ಬಿತ್ತು.
ಏನೇನು ಹೇಳ್ಬೇಡ, ಸರಿಯಾಗಿ ಹೇಳೋ ಪುನೀತಾ. ಆಕ್ಷನ್.
ಅಯ್ಯೋ, ಲಡ್ಡು ಬಂದು ನಿನ್ ಬಾಯಿಗೆ.
ಪುನೀತಾ ಸ್ಟಾರ್ಟಿಂಗ್ ನೋಡ್ತಿದ್ದೆ ಕಣ, ಕಂಟಿನ್ಯೂಟಿ. ಆಕ್ಷನ್.
ಅಯ್ಯೋ.
ಆಕ್ಷನ್. ಅಲ್ಲಿ ನೋಡ್ತಾ ನಾನಲ್ಲ, ಅವಳೆ. ಆಕ್ಷನ್. ಅಮ್ಮ ಹೋಗಿ ಐಸ್ ಕ್ರೀಮ್ ತಗೊಂಬಾ.
ಅಮ್ಮ, ಹೋಗ್ ಐಸ್ ಕ್ರೀಮ್ ತಗೊಂಬಾ.
ಅಯ್ಯೋ ಹೋಗಮ್ಮ ಬೇಗ.
ಅಯ್ಯೋ, ಹೋಗಮ್ಮ ಬೇಗ.
ಏನು ಐಸ್ ಕ್ರೀಮಾ?
ಐಸ್ ಕ್ರೀಮ್ ತಗೊಂಡ್ ಬರ್ಬೇಕಾ?
ಹಾ.
ತಗೊಂಡ್ ಬರ್ತೀನಿ.
ಚಿಕ್ಕಮ್ಮ, ನನಗೆ 3 ಐಸ್ ಕ್ರೀಮು.
ಮೂರಾ?
ಮೂರ್ ಸಾಕ?
ಹಾ ಸಾಕಾ? ಹಾ.
ತರ್ತೀನಿ. ನಿನ್ಗೆ ಎಷ್ಟು ಬೇಕು?
ನನಗೊಂದು ಮೂರು.
ನಂಗೊಂದು ಮೂರು.
ಸಾಕ ಮೂರು?
ಹಾ.
ಇಲ್ಲ ಕುತ್ಕೊಂಡಿರಿ ಕಣ್ಣು ಮುಚ್ಕೊಂಡು, ನಾನು ಇವಾಗಲೇ ಹೋಗಿ ತಗೊಂಡ್ ಬರ್ತೀನಿ.
ಹಾ ಚೆನ್ನಾಗಿ. ಆಕ್ಷನ್. ಏ ನಿಹಾಲ್, ಆಕ್ಷನ್ಗೆ ನೋಡೋ. ರೆಡಿ, ಒಟ್ಟಿಗೆ ಇಬ್ರು ಕಣ್ಮುಚ್ಚು. ಆಕ್ಷನ್. ಏ ನಿಹಾಲ್, ಫಸ್ಟ್ ನೋಡು ಕಣ್ಬಿಟ್ಟು, ಆಮೇಲೆ ಫಸ್ಟ್ ಕಣ್ ಬಿಡ್ಬೇಕು, ನೋಡ್ಬೇಕು. ಆಕ್ಷನ್. ನಗ್ಬೇಡ ನಿಹಾಲ್. ಹಾ ಇದು ನಗ್ಬೇಡ. ಹಾ ಅಷ್ಟು. ರೆಡಿ ರೆಡಿ, ನೋಡ್ತಾ ಇರು. ಆಕ್ಷನ್. ಕಣ್ಣು ಬಿಡು ನಿಹಾಲ್, ಫಸ್ಟ್ ನೋಡು. ಆಕ್ಷನ್. ನಿಹಾಲ್ ನಕ್ರೆ ಇವಾಗ ಏನಕ್ಕೆ ನಗೋದು? ನೋಡಲ್ಲಿ, ಕಣ್ಣು ಬಿಟ್ಟು ಫಸ್ಟ್ ಕಣ್ಣು ಮುಚ್ಚು, ನೋಡ್ಬಿಟ್ಟು ಹಾಣ್ಬೇಕು.